ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರಿಗೆ ಶಿಡ್ಲಘಟ್ಟದಲ್ಲಿ ಅದ್ದೂರಿ ಸ್ವಾಗತ. ಶಿಡ್ಲಘಟ್ಟದಲ್ಲಿ ಕಾರ್ಯಕರ್ತರೊಂದಿಗೆ ಮೆರವಣಿಗೆ, ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ಸನ್ಮಾನ. ಬಿಜೆಪಿಯ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾದ ಸಿಕಲ್ ರಾಮಚಂದ್ರೇಗೌಡರಿಗೆ ಅವರ ಸ್ವಕ್ಷೇತ್ರ ಶಿಡ್ಲಘಟ್ಟದಲ್ಲಿ ಅದ್ದೂರಿ ಸ್ವಾಗತ ನೀಡಿ ಮೆರವಣಿಗೆ ನಡೆಸಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮದೊಂದಿಗೆ ಅಭಿನಂದಿಸಲಾಯಿತು. ಶಿಡ್ಲಘಟ್ಟದ ಗಡಿಭಾಗ ಹಂಡಿಗನಾಳ ಕ್ರಾಸ್ನಲ್ಲಿ ಬಿಜೆಪಿಯ ನೂತನ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಅವರನ್ನ ಬಿಜೆಪಿಯ ನೂರಾರು ಕಾರ್ಯಕರ್ತರು ಸಂಭ್ರಮ ಸಡಗರದಿಂದ ಬರಮಾಡಿಕೊಂಡರು. ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸ್ವಾಗತಿಸಿದರು. ನಂತರ ಸಾರಿಗೆ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತದ ಮೂಲಕ ಬಿಜೆಪಿ ಸೇವಾಸೌಧ ಕಚೇರಿಯವರೆಗೆ ಮೆರವಣಿಗೆ ನಡೆಸಿದರು. ಮೊದಲಿಗೆ ಶಿಡ್ಲಘಟ್ಟ ಹೊರವಲಯದ ಶ್ರೀ ಸಾಯಿನಾಥ ಜ್ಞಾನ ಮಂದಿರದಲ್ಲಿ ಪೂಜೆ ಸಲ್ಲಿಸಿ ನಂತರ ಕೋಟೆ ಆಂಜನೇಯ ಸ್ವಾಮಿ, ವಾಸವಿ ರಸ್ತೆಯ ಶ್ರೀ ವೆಂಕಟೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು ಅಭಿನಂದಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಸಿಕಲ್ ರಾಮಚಂದ್ರೇಗೌಡ, ಯಾವುದೇ ಸ್ವಾರ್ಥವಿಲ್ಲದೆ ತನು ಮನ ಧನ ಅರ್ಪಿಸಿ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದ ಅನೇಕರಿದ್ದಾರೆ. ನಾನಾ ಕಾರಣಗಳಿಂದ ಸಕ್ರಿಯವಾಗಿಲ್ಲದ ಅಂತಹ ಎಲ್ಲ ನಾಯಕರನ್ನ ಭೇಟಿ ಮಾಡಿ ಮತ್ತೆ ಪಕ್ಷಕ್ಕೆ ಕರೆತರುವ ಕೆಲಸ ಮಾಡ್ತೇನೆ ಎಂದರು. ಪಕ್ಷಕ್ಕೆ ನೆಲೆಯಿಲ್ಲದ ಶಿಡ್ಲಘಟ್ಟದಲ್ಲಿ ಪಕ್ಷವನ್ನು ಕಟ್ಟುವ ಕೆಲಸಕ್ಕೆ ಬಂದಿದ್ದೇನೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಕೆಲಸವನ್ನು ಮಾಡಿದ್ದೇನೆ. ಹೆಚ್ಚಿನ ಸದಸ್ಯತ್ವವನ್ನು ಮಾಡಿದ್ದೇನೆ. ಇದೆಲ್ಲವನ್ನ ಗಮನಿಸಿದ ರಾಷ್ಟ್ರ, ರಾಜ್ಯ, ಜಿಲ್ಲಾ ನಾಯಕರು ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ ಎಂದರು. ಇದು ಪದವಿ ಅಂತ ಭಾವಿಸದೆ ಪಕ್ಷವನ್ನು ಕಟ್ಟುವ ಕೆಲಸ ಅಂತ ಭಾವಿಸಿ ಜಿಲ್ಲೆಯಲ್ಲಿನ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬಣಗಳು ಇಲ್ಲದ ವಾತಾವರಣ ನಿರ್ಮಿಸಿ ಪಕ್ಷವನ್ನು ಕಟ್ಟುವ ಕೆಲಸ ಮಾಡ್ತೇನೆ. ನಿಮ್ಮೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತೇನೆ ಮತ್ತು ಜಿಲ್ಲಾಧ್ಯಕ್ಷ ಸ್ಥಾನ ದೊರೆತಿದ್ದು ನಿಮ್ಮೆಲ್ಲರಿಂದ, ಈ ಶ್ರೇಯಸ್ಸು ನಿಮಗೆ ಸಲ್ಲಬೇಕು ಅಂದರು. ಶಿಡ್ಲಘಟ್ಟದ ಇತಿಹಾಸದಲ್ಲಿ ಬಿಜೆಪಿಯ ಜಿಲ್ಲಾಧ್ಯಕ್ಷ ಸ್ಥಾನ ಇದೇ ಮೊದಲ ಬಾರಿಗೆ ದೊರೆತಿದೆ. ಇಷ್ಟಕ್ಕೆ ತೃಪ್ತಿ ಪಡೆದೇ ಮುಂದಿನ ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟದಲ್ಲಿ ಬಿಜೆಪಿ ಬಾವುಟ ಹಾರಾಡುವಂತೆ ಮಾಡಬೇಕು ಅಂತ ಮನವಿ ಮಾಡಿದ್ರು. ಬಿಜೆಪಿ ಮಾಜಿ ಅಧ್ಯಕ್ಷ ಕಂಬದಹಳ್ಳಿ ಸುರೇಂದ್ರೇಗೌಡ, ಗ್ರಾಮಾಂತರ ಅಧ್ಯಕ್ಷ ಸಿಕಲ್ ಆನಂದಗೌಡ, ನಗರ ಘಟಕದ ಅಧ್ಯಕ್ಷ ನರೇಶ್, ಆನೆಮಡಗು ಮುರಳಿ, ಅರಿಕೆರೆ ಮುನಿರಾಜು, ನಗರಸಭಾ ಸದಸ್ಯ ನಾರಾಯಣಸ್ವಾಮಿ, ಆಂಜನೇಯಗೌಡ, ಸೋಮಶೇಖರ್, ಕನ್ನಪ್ಪನಹಳ್ಳಿ ಲಕ್ಷ್ಮೀನಾರಾಯಣ, ಡಾಕ್ಟರ್ ಸತ್ಯನಾರಾಯಣರಾವ್, ಕೊತ್ತನೂರು ಜಗದೀಶ್, ನರ್ಮದಾ ರೆಡ್ಡಿ, ಚಾತುರ್ಯ, ತ್ರಿವೇಣಿ, ನಾಗೇಶ್ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ರವಿ ನಾಮದೇಶ, ಶೋಭಾ ನಾಮದೇಶ, ಸಸ್ಯ ಕುಟುಂಬಾನಾಂ ನಾನಾ ನಾನಾ
ನಮಸ್ಕಾರ.
ನಾನಾ ಗೋತ್ರ ದೋಷ ನಾನಾ ನಾಮದೇಶ.
ಸಾಯಿನಾಥ ಸ್ವಾಮಿ ಸಂಪೂರ್ಣ ಅನುಗ್ರಹ ಆಯುರಾರೋಗ್ಯಾಭಿವೃದ್ಧಿರಸ್ತು. ಧನಂ ಧಾನ್ಯಂ ಭೋಕ್ತಲಾಭಂ ಸಂವತ್ಸರಂ ದೀರ್ಘಮಾಯು ಶತ್ರುದೋಷ ಸಂಪೂರ್ಣ
ಬಂದ್ಬಿಡಿ ಬಂದ್ಬಿಡಿ, ಎಲ್ಲ ಆಫೀಸಲ್ಲಿ ಬಂದ್ಬಿಡಿ.
ಸರಿ, ನಾವು ಹಿಂಗೆ ಕೂತ್ಕೊಳ್ಳಿ.
ಆ ದೇವಸ್ಥಾನದಿಂದ ನಿಮ್ಗೆ ಅಭಿನಂದನೆ ಹೇಳ್ಬೇಕು.
ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ಮನೋರಮೆ. ಓಂ ಶ್ರೀ ಸಾಯಿನಾಥಾಯ ವಿದ್ಮಹೇ ಶಿರಡಿವಾಸಾಯ ಧೀಮಹಿ ತನ್ನೋ ಸದ್ಗುರು ಪ್ರಚೋದಯಾತ್.
సకెండ్
ಅದಿರಲಿ, ಆಶೀರ್ವಾದ ಕೊಡ್ತೀವಿ.
ಬೆಂಗಳೂರು ರಾಮ
ಈ ಆಶೀರ್ವಾದ ಸಿಗೋದು ಬಹಳ ರೇರ್. ಕೊಡ್ತೀವಿ, ಹೇಳಿ ಯಾರು.
ಉಲ್ಲಾಸ ಧನಂ ಧಾನ್ಯಂ ಪಶುಂ ಭೋಕ್ತಲಾಭಂ ಸಾಯಿನಾಥ ಸ್ವಾಮಿ ದೇವತಾ ಸಂಪೂರ್ಣ ಅನುಗ್ರಹ ರಾಜಕೀಯ
ಆ ಶಾಲು. ಸ್ವಲ್ಪ ಈ ಕಡೆ.
ಆ ಕಡೆ ಅಲ್ಲಿಂದ ನಮಸ್ಕಾರ ಮಾಡ್ಕೊಳ್ಳಿ.
ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಇನ್ನು ನಮ್ಮ ಭಟ್ರೇನಹಳ್ಳಿ ಸಾಯಿಬಾಬಾ ಸನ್ನಿಧಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾಗಿ ನೂತನವಾಗಿ ಆಯ್ಕೆ ಆದಮೇಲೆ ಮೊದಲ ಬಾರಿಗೆ ನಾವು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಯಿಬಾಬಾರ ಪಾದಗಳಿಗೆ ನಮಸ್ಕರಿಸಿ ದೇವರ ಆಶೀರ್ವಾದ ಪಡ್ಕೊಂಡು ಇಲ್ಲಿಂದ ಹೋಗ್ಬೇಕಂತ ಇವತ್ತು ಬಂದು ದೇವಸ್ಥಾನದಲ್ಲಿ ದೇವರ ಆಶೀರ್ವಾದ ಪಡೆದು ಒಳ್ಳೆ ಪೂಜೆ ಮಾಡಿ ಇಲ್ಲಿಂದ ಇವತ್ತು ನಮ್ಮ ಕ್ಷೇತ್ರಕ್ಕೆ ಇವತ್ತು ಬರ್ತಾ ಇದ್ದೀನಿ. ಇಡೀ ನಮ್ಮ ಸಾಯಿಬಾಬಾ ಆಶೀರ್ವಾದದೊಂದಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಯಕರ ಒಂದು ಬೆಂಬಲ ದೊಡ್ಡ ಮಟ್ಟಕ್ಕೆ ಬೆಂಬಲ ನೋಡಾದಮೇಲೆ ರಾಜ್ಯದಲ್ಲಿ ನಮ್ಮನ್ನು ಗುರುತಿಸಿ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಶಿಡ್ಲಘಟ್ಟಕ್ಕೆ ಒಂದು ಅಧಿಕಾರವನ್ನು ಕೊಟ್ಟಿದ್ದಾರೆ. ಸಾಯಿಬಾಬನ ಆಶೀರ್ವಾದ ಜೊತೆಗೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ನಾಯಕರುಗಳಿಗೆ, ನಮ್ಮ ಜನಕ್ಕೆ, ನಮ್ಮ ಎಲ್ಲ ಮತ ಬಾಂಧವರಿಗೆ ಎಲ್ಲ ಧನ್ಯವಾದಗಳನ್ನು ಸಾಯಿಬಾಬಾ ದೇವಸ್ಥಾನದಲ್ಲಿ ಅರ್ಪಿಸ್ತೀನಿ.
ಪಂಚಾಯತಿ ಚುನಾವಣೆಗಳನ್ನು ಯಾವ ರೀತಿ ಎದುರಿಸ್ತೀರಿ?
ನಮ್ಮ ಮುಂದೆ ಇರ್ತಕ್ಕಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಸವಾಲುಗಳು ತುಂಬ ಹಲವಾರಿದೆ. ಇರ್ತಕ್ಕಂಥ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಏನು ಇವತ್ತು ಸಾಕಷ್ಟು ಡೆಲ್ಲಿ ಮಟ್ಟದಲ್ಲಿ ಇವತ್ತು ಸಮನ್ವಯ ಆಗಿದೆ. JDS ಇದೆ, ಅದ್ರ ಜೊತೆಗೆ ನಮ್ಮ BJP ಒಗ್ಗೂಡಿಸಿ ಇವತ್ತು ಎಲ್ಲ ಒಂದು ಕ್ಷೇತ್ರದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಮುಂದೆ ಬರೋ ಎಲ್ಲ ಎಲೆಕ್ಷನನ್ನು ಜೊತೆಗೂಡಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಹೈಕಮಾಂಡ್ ನಿರ್ಧಾರ ಕೊಟ್ಟರೆ ದೊಡ್ಡ ಮಟ್ಟಕ್ಕೆ ಗೆಲ್ತಕ್ಕಂಥ ಕೆಲಸ ಮಾಡ್ತೀವಿ.
ಪಕ್ಷ ಸಂಘಟನೆ ದೃಷ್ಟಿಯಿಂದ.
ನಾವು ರಾಜಕೀಯವಾಗಿ ತೊಡಗಿಸ್ಕೊಂಡಿರೋದೇ ಸಮಸ್ಯೆಗಳನ್ನ ಬಗೆಹರಿಸೋದು. ರಾಜಕೀಯ ಯಾವುದು ಅಧಿಕಾರ ಬೇಕು, ಸ್ವಾರ್ಥಕ್ಕಾಗಿ ಬದುಕು. ನಮ್ಮ ವಿಧಾನಸಭಾ ಕ್ಷೇತ್ರ ಮೊದಲಿಗೆ, ನಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಒಂದು 5 ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳು ನೋಡಾದ್ಮೇಲೆ ಇವತ್ತು ಜಿಲ್ಲಾಧ್ಯಕ್ಷ ಅಧಿಕಾರ ಕೊಟ್ಟಾದ್ಮೇಲೆ ನಾನು ಇವತ್ತು ಮನಸ್ಫೂರ್ತಿಯಾಗಿ ಇವತ್ತು 3 ವರ್ಷ ಕಾಲ ದುಡಿದು ಒಮ್ಮತದಿಂದ 5 ಕ್ಷೇತ್ರದಲ್ಲಿ BJP ಗೆದ್ದು ಅಧಿಕಾರ ತಂದಿರ್ತಕ್ಕಂಥ ನಮ್ಮ ರೈತ ಬಂಧುಗಳಿಗೆ ಎಲ್ರಿಗೂ ಇರ್ತಕ್ಕಂಥ ಸಮಸ್ಯೆಗಳ ಜೊತೆ ಕೈ ಜೋಡಿಸಿ ಬೆಂಬಲ ಅವರೆಲ್ಲ ಅವ್ರ ಬೆಂಬಲ ಕೋರಿ ಇವತ್ತು ಅಧಿಕಾರಕ್ಕೆ ತರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಅಧಿಕಾರ ತಗೊಂಡಿದ್ದೀನಿ. ಎಲ್ಲರ ಒಂದು ಏನು ಆಸೆಯಂತೆ ನಮ್ಮ ಸಮಸ್ಯೆಗಳೆಲ್ಲ ತಿಳಿಸೋದಕ್ಕೆ ಅಧಿಕಾರಕ್ಕೆ ಬರ್ತಕ್ಕಂಥ ಕೆಲಸ ಮಾಡ್ತೀವಿ. ಬಿಡಿ ಬಿಡಿ ಬಿಡಿ
ಸರಿ.
ಅವರು ನಮ್ಮ ಸಾಯಿನಾಥ ಮಂದಿರಕ್ಕೆ ಬಂದಿದ್ದಾರೆ. ಅವ್ರಿಗೆ ಅಭೂತಪೂರ್ಣವಾದ ಅಭಿನಂದನೆಯನ್ನು ಹೇಳೋದಕ್ಕೆ ಮತ್ತು ಸ್ವಾಗತವನ್ನು ಹೇಳೋದಕ್ಕೆ ಕಾರಣ ಯಾಕೆಂದರೆ ಇಷ್ಟೇ, ನಮ್ಮ ಭಾಗದಲ್ಲಿರ್ತಕ್ಕಂಥ ಒಬ್ಬ ನಾಯಕರಿಗೆ ಜಿಲ್ಲಾ ಮಟ್ಟದಲ್ಲಿ ಒಂದು ಉನ್ನತ ಸ್ಥಾನವನ್ನು ಕೊಟ್ಟಿದ್ದಾರೆ. ಭಾಜಪ ಒಂದು ಪಕ್ಷದಲ್ಲಿ ಅವರಿಗೆ ಉನ್ನತ ಸ್ಥಾನವನ್ನು ಕೊಟ್ಟಿರೋದಕ್ಕೆ ನಮಗೆ ಸಂತಸ ತರುವಂಥ ವಿಚಾರ. ಯಾಕೆಂದರೆ ಸುಮಾರು ಇಷ್ಟು ವರ್ಷಗಳ ಹಿಂದೆ ನಮ್ಮಲ್ಲಿ ಯಾರೂ ಆ ಸ್ಥಾನಕ್ಕೆ ನಮ್ಮ ಭಾಗದಲ್ಲಿ ಯಾರೂ ಹೋಗಿಲ್ಲ. ಏಕೈಕ ವ್ಯಕ್ತಿ ಈಗ ಮೊದಲಿಗೆ ಅವರು ಒಂದು ಕೇಂದ್ರದ ಒಂದು ಅಧಿಕಾರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಒಂದು ಉನ್ನತವಾದ ಒಂದು ನಾಯಕತ್ವದಲ್ಲಿ ಅವರ ನಾಯಕತ್ವದ ಒಂದು ಸರದಿ ಸಾಲಿನಲ್ಲಿ ಇವರ ನಾಯಕತ್ವವನ್ನು ಮುಂದುವರಿಯಲಿ ಅಂತ ನಾನು ಹೇಳ್ತಾ, ಅವರಿಗೆ ಮುಂಬರುವ ದಿನಗಳಲ್ಲಿ ಬಹಳ ಯಶಸ್ಸನ್ನು ಸಾಯಿನಾಥರು ಕೊಡಲಿ, ರಾಜಕೀಯವಾಗಿ ಮತ್ತು ವೈಯಕ್ತಿಕವಾಗಿ ಹಾಗೂ ಹಲವಾರು ಈ ಏನು ಮಾಧ್ಯಮ ಮಿತ್ರರು ಕೇಳಿದಂತೆ ಹಲವಾರು ಸವಾಲುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಅವರಿಗೆ ಕೊಡಲಿ ಅಂತ ಹೇಳ್ತಾ, ಅವರೆಲ್ಲರಿಗೂ ನಾವು ಈ ದಿನ ಶುಭಾಶಯಗಳನ್ನು ಹೇಳ್ತಾ ಅವರಿಗೆ ಅಭಿನಂದನೆಯನ್ನು ತಿಳಿಸೋದ ನಿಟ್ಟಿನಲ್ಲಿ ಸಾಯಿನಾಥ ಜ್ಞಾನ ಮಂದಿರದಲ್ಲಿ.
ಹಲೋ ಅಣ್ಣ, ಹೇಳೋ ಗಂಟ ಬೇಡಂತೆ.
ಕೈ ಎತ್ತ ಇಲಾಡಿ ಇಲಾಡಿ. ಹಾ.
ದೇಶದ ಹಿಂದುತ್ವ ಉಳಿಬೇಕು. ನಮ್ಗೆ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ. ಎಲ್ಲರೂ ಅಷ್ಟೇ, ಅವ್ರ ಮನೆಗೆ ಬೆಂಕಿ ಬಿದ್ದಾಗಲೇ ಅವ್ರ ನೋವು ಗೊತ್ತಾಗುತ್ತೆ. ಆ ಥರ ಈಗ ಎಲ್ರಿಗೂ ಗೊತ್ತಾಗ್ತಾ ಇದೆ. ಹತ್ರ ಹತ್ರ ನಮ್ಮ ದೇಶದಲ್ಲಿ ಇವತ್ತು ಎಲ್ಲ ಬುಡಕ್ಕೂ ಬರ್ತಾ ಇದೆ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇಲ್ಲಿ ನೆಲೆ ಸಿಗಲ್ಲ. ಉಳಿಬೇಕಂತ ಹೇಳಿದ್ರೆ ನಾವು ಬಿಜೆಪಿ ಪಕ್ಷ, ಮೋದಿ ನಾಯಕತ್ವ, ಇಂಥ ನಾಯಕತ್ವ ಮೋದಿಜಿ ಅವರು ನಮ್ಗೆ ಇವತ್ತು ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ನಮ್ಗೆ ಒಂದು ದೇವರಿದ್ದಂಗೆ ಇವತ್ತು. ಅಂದ್ರೆ ನಮ್ಮ ಭಾರತದ ಜೊತೆಗೆ ಇರ್ತಕ್ಕಂಥ ಎಲ್ಲ ಏನು ವ್ಯವಹಾರಗಳಿಗೆ ಏನು ಎಲ್ಲ ಒಪ್ಪಂದ ಮಾಡ್ಕೋಬೇಕು, ಭಾರತದಲ್ಲಿರ್ತಕ್ಕಂಥ ಏನು ಸೌಲಭ್ಯಗಳಿಲ್ಲ ಅಲ್ಲಿಂದ ತಗೊಂಡ್ಬರ್ಬೇಕು. ಕಾಲಲ್ಲಿ ಚಕ್ರ ಕಟ್ಕೊಂಡು ಅವರು ಗುಜರಾತಲ್ಲಿ ಮುಖ್ಯಮಂತ್ರಿ ಇದ್ದಾಗಿಂದ ಇವತ್ತುವರೆಗೂ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇರುವವರೆಗೂ ನಾವೇನ್ ಸಾಧನೆ ಮಾಡ್ಕೊಂತೀವಿ ಅದು ದೊಡ್ಡ ಮಟ್ಟಕ್ಕೆ ನಮ್ಗೆ ಒಳ್ಳೇದಾಗತ್ತೆ. ಈಗ ಒಂದು ಅವಕಾಶ ಇದೆ, ಈ ಒಂದು ಅವಕಾಶ ಇದೆ. ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 5 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬಿಜೆಪಿ ಪಕ್ಷ ಕಟ್ಟೋದಕ್ಕೆ ಕಟ್ಟಲೇಬೇಕು ಅಂತ ಯಾರಿಗಾದ್ರೂ ಒಬ್ಬರಿಗೆ ನಾವೊಂದು ಅಧಿಕಾರ ಕೊಡಬೇಕು, ಅವ್ರ ಜೊತೆಗೆ ಜವಾಬ್ದಾರಿ ಕೊಡಬೇಕು, ಅವ್ರನ್ನ ಇಟ್ಕೊಂಡು 5 ಕ್ಷೇತ್ರ ಗೆಲ್ಬೇಕು ಅಂತ ನಮ್ಮ ರಾಜ್ಯದಲ್ಲಿ ನಮ್ಮ ಅಧ್ಯಕ್ಷರಿರ್ತಕ್ಕಂಥ ಬಿ ವಿಜಯೇಂದ್ರ ಅವರು, ಅದ್ರ ಜೊತೆಗೆ ನಮ್ಮ ಸಂಸದರಾದ ಕೆ ಸುಧಾಕರ್ ಅವರು ಒಟ್ಟೊಟ್ಟಿಗೆ ಮಾತಾಡಿಕೊಂಡು ಇಲ್ಲಿ ಯಾರು ಜವಾಬ್ದಾರಿ ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಿದರ್ಶನ ನೀವೆಲ್ಲ ನನಗೆ ಕೊಟ್ಟಿದ್ದೀರ. ಯಾಕಂದ್ರೆ 2 ವರ್ಷ 3 ವರ್ಷದಲ್ಲಿ ಇವತ್ತು ಏನು ಬಿಜೆಪಿ ಸಂಘಟನೆಯಲ್ಲಿ ತಾವೆಲ್ಲ ಕೈ ಜೋಡಿಸಿದಿರಾ, ನಾವು ಮಾಡಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಇರ್ತಕ್ಕಂಥ ಬಿಜೆಪಿ ಶಿಡ್ಲಘಟ್ಟದಲ್ಲಿ ಇಲ್ಲ, ಅದನ್ನ ಇವತ್ತು ಯಾವ ಮಟ್ಟಕ್ಕೆ ತಗೊಂಬಂದಿರ್ತಕ್ಕಂಥದ್ದನ್ನ ಇವತ್ತು ನಿದರ್ಶನ ನೋಡಿ, ನಮ್ಮ ಈ ನಿದರ್ಶನ ಡೆಲ್ಲಿಯಲ್ಲಿ ನಮ್ಮ ಕ್ಯಾಲ್ಕುಲೇಷನ್ ನೋಡಿದ್ದಾರೆ. ದೊಡ್ಡ ಮಟ್ಟಕ್ಕೆ ಏನು ಇವತ್ತು ಶಿಡ್ಲಘಟ್ಟದಲ್ಲಿ ಏನು ಬಿಜೆಪಿ ಬೆಳೆದಿದೆ, ಡೆಲ್ಲಿಯಲ್ಲಿ ಕೂಡ ರಾಮಚಂದ್ರಗೌಡರನ್ನ ಮಾಡ್ಬೇಕಾದ್ರೆ ಏನ್ ಮೈನಸ್ ಅಂತ ತುಂಬಾ ಜನ ಹುಡುಕಿದ್ದಾರೆ. ಪ್ಲಸ್ ಯಾರು ಯಾರು ಹುಡುಕ್ತಾರೆ, ನಮ್ಮಲ್ಲಿ ಇರ್ತಕ್ಕಂಥ ಸ್ವಲ್ಪ ಎಲ್ಲ ಕಡಿಮೆ ಮೈನಸ್ ತರ ಹುಡುಕಿದ್ದಾರೆ. ಆದ್ರೆ ನಮಗೆ ಬಿಜೆಪಿ ಕಟ್ಟತಕ್ಕಂಥ ಮೈನಸ್ ಸಿಕ್ಕಿಲ್ಲ. ಹಂಗಾಗಿ ಆಶೀರ್ವಾದ ಮಾಡಿದ್ದಾರೆ. ನಮಗೆ ಶಿಡ್ಲಘಟ್ಟಕ್ಕೆ ಇವತ್ತು ಒಂದು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿನ ತಾವೆಲ್ಲ ಬೂತ್ಗಳಲ್ಲಿ ಇವತ್ತು ಸಂಘಟನೆ ಮಾಡಿಕೊಂಡು ಈ ಬಿಜೆಪಿನ ಈ ಬಾರಿ ಶಿಡ್ಲಘಟ್ಟದಲ್ಲಿ ರಿಸಲ್ಟ್ ಅಲ್ಲಿ ಫಸ್ಟ್ ಬಂದಿರಬೇಕು, ನಾವು MLA ಗೆದ್ದಿರ್ತಕ್ಕಂಥದ್ದು.
ಇವತ್ತು ನಮ್ಮೆಲ್ಲ ರೈತ ಬಾಂಧವರಿಗೆ ಸಾಕಷ್ಟು ಕಿರುಕುಳ ಇದೆ. ಬಿಜೆಪಿ ಅಧ್ಯಕ್ಷರಾಗಿ ಆಯ್ಕೆ ಆದಮೇಲೆ ಈ ದಿನ ಮೊಟ್ಟ ಮೊದಲಿಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಎಲ್ಲ ಬಿಜೆಪಿಯ ನಾಯಕರು, ನಮ್ಮ ಬೂತ್ ಮಟ್ಟದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮತ ಬಾಂಧವರು, ಲೀಡರ್ಸು ಎಲ್ಲ ಇವತ್ತು ಆಹ್ವಾನ ಕೊಟ್ಟಿದ್ದರು. ಅವರ ಆಹ್ವಾನದ ಮೇರೆಗೆ ಇವತ್ತು ಮೊದಲನೇ ಬಾರಿಗೆ ಅದ್ಧೂರಿ ಸ್ವಾಗತದಿಂದ ಅಂಡಿಗನಾಳ ಊರಿಂದ ಬಸ್ ಸ್ಟ್ಯಾಂಡ್ ಹತ್ರ ಬಂದು ಅಲ್ಲಿಂದ ಕೋಟೆ ಸರ್ಕಲ್ಲಿಂದ ಕೋಟೆ ಆಂಜನೇಯ ದೇವಸ್ಥಾನ ಪೂಜೆ ಮಾಡಿಕೊಂಡು ಕಾಲ್ನಡಿಗೆಯಲ್ಲಿ ಇವತ್ತು ನಮ್ಮ ಬಿಜೆಪಿ ಕಚೇರಿಗೆ ಬಂದು ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಲೀಡರ್ಸು ಸಂತೋಷದಿಂದ ಬರಮಾಡಿಕೊಂಡು ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ಮುಗಿಸಿದ್ವಿ. ಈ ಒಂದು ಕಾರ್ಯಕ್ರಮ ನೋಡಿದ ಮೇಲೆ ನಮ್ಗೆ ಅನಿಸೋದು, ನಮ್ಮೆಲ್ಲ ಬಿಜೆಪಿಯಲ್ಲಿರ್ತಕ್ಕಂಥ ಲೀಡರ್ಸ್ಗೆ ಎಷ್ಟೊಂದು ಹುರುಪು ಬಂದಿದೆ, ಸಂತೋಷ ಆಗಿದೆ. ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರಕ್ಕೆ ಜಿಲ್ಲಾ ಅಧ್ಯಕ್ಷ ಸ್ಥಾನ ಒಲ್ದಿರ್ತಕ್ಕಂಥದ್ದು ಎಲ್ರಿಗೂ ಸಂಭ್ರಮ ಆಗಿದೆ. ನನಗೂ ತುಂಬ ಸಂತೋಷ ಆಗಿದೆ. ಶಿಡ್ಲಘಟ್ಟದಲ್ಲಿ ಬಿಜೆಪಿ ಕಟ್ಟಬೇಕಾದ್ರೆ ತಳಮಟ್ಟದಲ್ಲಿ ಓಡಾಟ ಮಾಡ್ತಾಯಿದ್ವಿ 2 ವರ್ಷದಿಂದ. ನಮಗೆ ಇವತ್ತು 100% ಗ್ಯಾರಂಟಿ ಆಗಿದೆ. ನಮ್ಮ ಎಲ್ಲರ ಲೀಡರ್ಗಳ ಹುಮ್ಮಸ್ಸು ನೋಡಿ ಬೂತ್ ಮಟ್ಟದಲ್ಲಿ ಈ ಸರಿ ಬಿಜೆಪಿ ಗೆಲ್ತಕ್ಕಂಥದ್ದು 100% ನಿಶ್ಚಯ ಕಾಣಿಸ್ತಾ ಇದೆ. ಜಿಲ್ಲಾಧ್ಯಕ್ಷ ಆಗಿದ್ದಕ್ಕೆ ಕೊಡುಗೆ ನಾವು ವಿಧಾನಸಭಾ ಕ್ಷೇತ್ರದಲ್ಲಿ MLA ಆಗಿ ಗೆಲ್ತಕ್ಕಂಥ ಕೊಡುಗೆ ಅಂತ ಇವತ್ತು ನಾನು ಭಾವಿಸ್ತೀನಿ. ನಮ್ಮೆಲ್ಲ ನಾಯಕರು, ರಾಜ್ಯ ನಾಯಕರು, ರಾಜ್ಯದ ನಮ್ಮ ಪದಾಧಿಕಾರಿಗಳು, ಕೋರ್ ಕಮಿಟಿ ರಾಜ್ಯಾಧ್ಯಕ್ಷರು BY Vijendra ಅವರು, ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ನಾಯಕರುಗಳು, ಜೊತೆಗೆ ಸಂಸದರು ಕೆ ಸುಧಾಕರ್ ಅವರು, ಅವ್ರ ಜೊತೆಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಬೂತ್ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು, ಮತದಾರರು ಕೂಡ ಇವತ್ತು ಏನು ಸಪೋರ್ಟ್ ಮಾಡಿರೋದ್ರಿಂದ ನನಗೆ ಇವತ್ತು ಈ ಸ್ಥಾನ ಸಿಕ್ಕಿದೆ. BJPಯಲ್ಲಿರ್ತಕ್ಕಂಥದ್ದು ಶಿಸ್ತು, ಆ ಶಿಸ್ತನ್ನ ನೋಡಿದ್ದಾರೆ. ಇಲ್ಲಿ BJPನ ಕಟ್ತಕ್ಕಂಥ ಆಸಕ್ತಿ ಇದೆ ರಾಮಚಂದ್ರಗೌಡ ಅಂತ ತಿಳ್ಕೊಂಡು ಇವತ್ತು ಗೊಂದಲ ಇತ್ತು. ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರ ನೇಮಕಾತಿಯಲ್ಲಿ ಮಾಡಿ ಮತ್ತು ರದ್ದು ಮಾಡಿರ್ತಕ್ಕಂಥ ಗೊಂದಲ ರಾಷ್ಟ್ರ ಮಟ್ಟಕ್ಕೆ ಹೋಗಿತ್ತು. ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನ ಮಾಡಿ ಇವತ್ತು ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ.
ಈ ಸ್ಥಾನನ ಚಾಚು ತಪ್ಪದಂಗೆ, ಎಲ್ಲರ ಆಸೆಯಂತೆ ನಿರಾಸೆ ಆಗ್ದಂಗೆ ಕಾಲಿಗೆ ಚಕ್ರ ಕಟ್ಕೊಂಡು ಪಕ್ಷ ಕಟ್ಟೋದಕ್ಕೆ ದುಡಿತೀನಿ ಅಂತೇಳಿ ತಮ್ಮ ಮುಖಾಂತರ ನಮ್ಮ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಲೀಡರ್ಸ್ಗೆ ಧನ್ಯವಾದನ ಹೇಳ್ತೀನಿ. ಅಲ್ಲಿ ಸಾಕಷ್ಟು 20-30 ವರ್ಷದಿಂದ, ಸಿಕ್ಕಾಪಟ್ಟೆ ಒಂದು 10 ವರ್ಷದಿಂದ ಕೂಡ ಬಿಜೆಪಿಯಲ್ಲಿ ತಳಮಟ್ಟದಲ್ಲಿ ತುಂಬ ಬಿಜೆಪಿಯ ಗಟ್ಟಿಯಾಗಿ ಕಟ್ಟಬೇಕಂತ ಆಸೆ ಇರ್ತಕ್ಕಂಥ, ಏನೂ ಆಸೆ ಪಡ್ತಾ ಇದ್ರಿಂದ ಆವತ್ತಿಂದ ಕಟ್ಟಿರೋರು ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ನಾನು ಮಾತಾಡ್ತಕ್ಕಂಥ ನನ್ನ ಜವಾಬ್ದಾರಿ ಇದೆ. ಅವ್ರನ್ನ ಎಲ್ಲ ಹೇಳ್ತಾರೆ, ನಾವು ನಿಷ್ಠಾವಂತರಿದ್ದೀವಿ, ನಾವು ನಮ್ಮನ್ನು ಯಾರು ಗುರುತಿಸ್ತಾ ಇಲ್ಲ ಅಂತ ಹೇಳ್ತಾರೆ. ಅವ್ರನ್ನೂ ಜೊತೆಗೆ ಕರ್ಕೊಂಡು ಅದ್ರ ಜೊತೆಗೆ ಅವರು ಕೂಡ ಇವತ್ತು ನಮ್ಮ ಜೊತೆಗೆ ನಿಂತು ಪಕ್ಷ ಕಟ್ಟೋದಕ್ಕೆ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅವ್ರಿಗೂ ವಿನಂತಿ ಮಾಡ್ತೀನಿ. ಈಗೇನು ಬಿಜೆಪಿ ಇವತ್ತು ರಾಷ್ಟ್ರದಲ್ಲಿ ಸರ್ಕಾರ ಇದೆ, ಆ ಸರ್ಕಾರನ ಇವತ್ತು 5 ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ 4-5 ವಿಧಾನಸಭಾ ಕ್ಷೇತ್ರ ಗೆದ್ದಿದ್ದೆ ಆದರೆ ಬಿಜೆಪಿ ಬಂದ್ಬಿಟ್ಟು ಕರ್ನಾಟಕದಲ್ಲಿ 150 ಸೀಟು ಗೆಲ್ತಕ್ಕಂಥ ಸಿಚುವೇಶನ್ ಇರುತ್ತೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಬರುತ್ತೆ. ಸರ್ಕಾರ ಬರಬೇಕಂತ ಹೇಳಿದ್ರೆ ನಮ್ಮ ಜಿಲ್ಲೆಗೆ ಆದ್ಯತೆ ಕೊಡಬೇಕಂದ್ರೆ 5 ವಿಧಾನಸಭಾ ಕ್ಷೇತ್ರ ಗೆಲ್ಲಬೇಕು. ಆ ಗೆಲ್ಲಬೇಕಂತ 3 ವರ್ಷ ಏನು ಶ್ರಮ ಪಡಬೇಕು, ಅದು ಎಲ್ಲ ಎಲೆಕ್ಷನ್ ಬರೋದಿದೆ. ಈಗ ಜಿಲ್ಲಾ ಪಂಚಾಯತ್ ಇದೆ, ತಾಲೂಕು ಪಂಚಾಯತ್ ಇದೆ, ಗ್ರಾಮ ಪಂಚಾಯತ್ ಇದೆ, ನಗರಸಭೆ ಇದೆ. ಎಲ್ಲ ಎಲೆಕ್ಷನ್ಗೆ ಎಲ್ರಿಗೂ ಒಗ್ಗೂಡಿಸಿ ಬಿಜೆಪಿ ಕಟ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಸವಾಲಿದೆ. ಅದನ್ನು ನಾವು ಇವಾಗ ಕಾಲಿಗೆ ಚಕ್ರ ಕಟ್ಕೊಂಡು ನಡಿಬೇಕು, ಓಡಬೇಕು. ನಮ್ಮ ರಾಜ್ಯಾಧ್ಯಕ್ಷರು ಯುವಕರಿದ್ದಾರೆ, ಅವರು ಕೂಡ ಇವತ್ತು ಅವರ ಅಧ್ಯಕ್ಷ ಆದಮೇಲೆ ದಿನ 24/7 ಕೆಲಸ ಮಾಡ್ತಾಯಿದ್ದಾರೆ. ಅವರು ಎಲ್ಲರದೂ ಒಂದು ನಮ್ಮ ಅವರ ನಾಯಕತ್ವದಲ್ಲಿ ಇರ್ತಕ್ಕಂಥ ಏನು ಬೆಂಬಲ ತಗೊಂಡು ನಾವು ಇಲ್ಲಿ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋದು ಸವಾಲಿದೆ. ಅದನ್ನು ನಾವು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಎಲ್ಲರಿಗೂ ನಾನು ಕರೆ ಕೊಡ್ತೀನಿ, ವಿನಂತಿ ಮಾಡ್ತೀನಿ. ನಮ್ಮನ್ನು ಅವರು ದಯಮಾಡಿ ಬಂದು ಭೇಟಿ ಮಾಡಬೇಕಂತ ಕೇಳ್ತೀನಿ. ಅವರೂ ಬರಬೇಕು. ನಾಯಕರಿಂದ ನಾನು ಅವ್ರ ಮನೆಗಳಿಗೆ ಹೋಗಿ ನಾನು ಭೇಟಿ ಮಾಡ್ತೀನಿ. ಅವ್ರ ಪಕ್ಷಕ್ಕೆ ಮತ್ತೆ ಬಂದು ದುಡಿತಕ್ಕಂಥ ಹುಮ್ಮಸ್ಸು ಬರ್ತಕ್ಕಂಥ ಕೆಲಸ ಮಾಡ್ತೀನಿ. ಅದರಿಂದ ಅವರು ಬೆಂಗಳೂರಿಗೆ ಹೋಗಬೇಕು ಅಂತ ಹೇಳಿದರು. ನಾವಿವತ್ತು ಗುಂಪುಗಾರಿಕೆ ಆಸ್ಪದ ಬಿಜೆಪಿಯಲ್ಲಿ ಕೊಡೋದಿಲ್ಲ. ಒಂದು 100% ಇರಬೇಕು, ಇಲ್ಲ 100% ಇರಬಾರ್ದು. ಆ ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಶಿಸ್ತಿನ ಪಕ್ಷ ಶಿಸ್ತಾಗಿರ್ಬೇಕು ಅಂತಕ್ಕಂಥದ್ದನ್ನ ಎಲ್ರಿಗೂ ಕರೆ ಕೊಡ್ತೀನಿ. ಜೊತೆಗೆ ಎಲ್ಲರೂ ಜೊತೆಗೆ ತಗೊಂಡು ಹೋಗ್ತೀನಿ.